ಈಗ ತಾನೇ ಸುಮಾರು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಏನು ಈ ಸರ್ವೆ ಗ್ರಾಮಕ್ಕೆ ಬಂದಿದೆ. ಈಗ ಇಪ್ಪತ್ತೈದು ಲಕ್ಷ ರೂಪಾಯಿಯ ರಸ್ತೆಯ ಶಿಲಾನ್ಯಾಸವನ್ನು, ಕಾಮಗಾರಿ ಉದ್ಘಾಟನೆಯನ್ನು ಮಾಡಿ ಇಲ್ಲಿ ಬಂದಿದ್ದೇವೆ. ಈಗ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎರಡು ಕಾಲು ಸಂಕದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಕೂಡ ಮಾಡಿದೆವು. ಸರ್ವೆ ಗ್ರಾಮಕ್ಕೆ ಈ ಸಲ ಅತಿ ಹೆಚ್ಚಿನ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡಿದೆವು. ಈ ಭಾಗದ ಜನರ ಬೇಡಿಕೆ ಇದೆ, ಇದನ್ನು ನಮ್ಮ ಗ್ರಾಮ ನಮ್ಮ ರಸ್ತೆಯ ಮುಖಾಂತರ ಇದನ್ನು ಹೊಸ ರಸ್ತೆಯನ್ನಾಗಿ ಮಾಡಬೇಕು, ಇಲ್ಲಿ ಬ್ರಿಡ್ಜನ್ನು ಮಾಡುವಂಥ ಎಲ್ಲ ವಿಚಾರಗಳನ್ನು ಅವರು ಹೇಳಿದ್ದಾರೆ. ಮುಂದಿನ ದಿವಸಗಳಲ್ಲಿ ಈಗ ತಾನೇ ಅದು ಅನುಮತಿಗೆ ಹೋಗಿದೆ ಇಲ್ವಾ ಅಂತ ಗೊತ್ತಿಲ್ಲ. ಅದರ ಪ್ರಕಾರ ಮುಂದೆ ದಿವಸಗಳಲ್ಲಿ ಆ ಯೋಜನೆ ಅಡಿಯಲ್ಲಿ ಇಲ್ಲಿ ಜನ ಜಾಗವನ್ನು ಬಿಟ್ಟುಕೊಟ್ಟರೆ ಅದಕ್ಕೆ ಮುಂದಿನ ಡಿ ಪಿ ಆರನ್ನು ಮಾಡಲಿಕ್ಕೆ ಆಗ್ತದೆ. ಒಟ್ಟಿನಲ್ಲಿ ಇವತ್ತು.
ಸಾವಿರದ ಒಂಬೈನೂರ ತೊಂಬತ್ತೊಂದು ಆ ಸಂದರ್ಭದಲ್ಲಿ ಇಲ್ಲಿ ನಡೆದು ಹೋಗಲಿಕ್ಕೆ ಕಷ್ಟ ಆಗ್ತಿದ್ದಂಥ ತೊಂಬತ್ಮೂರರಲ್ಲಿ ಇದನ್ನು ಪಾಳ ಹಾಕುವ ಮುಖಾಂತರ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದೆವು ನಮ್ಮ ಪಂಚಾಯತ್ ಮುಖಾಂತರ. ಅದು ಕಾಂಗ್ರೆಸ್ ಪಂಚಾಯತ್ ಇರುವಂಥ ಸಂದರ್ಭದಲ್ಲಿ. ಈಗ ಪುತ್ತೂರಿನ ಶಾಸಕರ ಮುಖಾಂತರ ನಾವೊಂದು ಬೇಡಿಕೆ ಇಟ್ಟಿದ್ದೇವೆ, ಏನಂದರೆ ಇಲ್ಲಿ ಈ ರಸ್ತೆಯನ್ನು, ಇಲ್ಲಿ ತನಕ ತಂದಂಥ ರಸ್ತೆಯನ್ನು ಮುಂದಕ್ಕೆ ಅದು ಲಿಂಕೇಜ್ ಆಗುವ ರೀತಿಯಲ್ಲಿ, ಓಲೆಮುಂಡು ಲಿಂಕೇಜ್ ಆಗುವ ರೀತಿಯಲ್ಲಿ ಮಾಡಿದರೆ ಹೆಚ್ಚಿನ ಅಂಶ ಬೆಳ್ಳಾರೆ ಆ ಭಾಗದ ಜನರು ಇಲ್ಲಿಂದ ಹೋಗಲಿಕ್ಕೆ ಬರಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ತುಂಬ ಅಂದರೆ ಸಾಧಾರಣ ಆರು ಏಳು ಕಿಲೋಮೀಟರಲ್ಲಿ ಈಗ ಹೋಗ್ತಾ ಇರುವಂಥ ಇಪ್ಪತ್ತೆರಡು ಕಿಲೋಮೀಟರನ್ನು ಬಿಟ್ಟು ನಾವು ಏಳು ಕಿಲೋಮೀಟರಲ್ಲಿ ಬೆಳ್ಳಾರೆ ತಲುಪುವಂಥ ಒಂದು ವ್ಯವಸ್ಥೆ ಇದೆ. ಹೆಚ್ಚಿನ ಅಂಶ ನಮ್ಮ ಶಾಸಕರ ಅವಧಿಯಲ್ಲಿ ಈಗಾಗಲೇ ಅವರು ಹೇಳಿದ್ದಾರೆ. ಆ ಮುಖಾಂತರ ಇದು ಒಂದು ಲಿಂಕೇಜ್ ರಸ್ತೆ ಆಗಿ ಆಗುವಂಥದ್ದು, ಆ ಮುಖಾಂತರ ಜನರಿಗೆ ಅನುಕೂಲ ಆಗುವಂಥ ಒಂದು ಸಂದರ್ಭ ಒದಗಿ ಬರ್ತದೆ. ಅದನ್ನು ದೇವರು ಕರುಣಿಸಿಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಅದೇ.